ಕಡ್ಡಾಯವಾಗಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಯೋಗ ಗುರುಗಳಾದಂತಹ ಪ್ರಕಾಶ್ ಅವರು ಕೂಡ ಇದ್ದಾರೆ. ಆ, ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಎಸ್
ಹಲೋ.
ಎಸ್ ಸರ್, ಇನ್ನು ಏನು ಶಾಲೆಗಳಲ್ಲಿ ಯೋಗವನ್ನ ಕಡ್ಡಾಯವಾಗಿ ಮಾಡ್ಲಾಗ್ತಾ ಇದೆ, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಒಬ್ಬ ಯೋಗ ಗುರು ಆಗಿ ನೀವೇನ್ ಹೇಳ್ತೀರಾ ಸರ್?
ಶಾಲೆಗಳಲ್ಲಿ ಯೋಗವನ್ನ ಮಾಡೋದ್ರಿಂದ ಅನೇಕ ಲಾಭಗಳಿರುತ್ತೆ.
ಹ್ಮ್ ಹ್ಮ್
ಮಾನಸಿಕ ಸ್ವಾಸ್ಥ್ಯ ಮಕ್ಕಳಲ್ಲಿ ಬರುತ್ತೆ, ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಬರುತ್ತೆ ಮತ್ತು ಅನೇಕ ವಿಚಾರಗಳಲ್ಲಿ ಅವರು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಯೋಗ ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗಿಲ್ಲ, ಇದು ಅಂತರ್ಜಾತಿಯಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಅದರಿಂದ ನಾವು ಯೋಗವನ್ನ ಕಡ್ಡಾಯ ಮಾಡಬೇಕು.
ಹ್ಮ್
ಮತ್ತು ಇದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಥವಾ ದಳದ ಸರ್ಕಾರ ಅನ್ನೋದು ಮುಖ್ಯ ಅಲ್ಲ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಯೋಗ ಮುಖ್ಯವಾದಂಥದ್ದು.
ಹ್ಮ್ ಹ್ಮ್
ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನುವಂತೆ ಯೋಗವನ್ನ ನಮ್ಮ ಋಷಿಮುನಿಗಳು ಜಗತ್ತಿಗೆ ಕೊಟ್ಟರು ಮತ್ತು ವಿಶ್ವದ ಅನೇಕ ದೇಶಗಳಲ್ಲಿ ಯೋಗವನ್ನ ಕಂಪಲ್ಸರಿಯಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಯೋಗ ಮಾಡೋದ್ರಿಂದ ಅವ್ರಿಗೆ ಅನುಕೂಲ ಆಗತ್ತೆ ಅಂತ ಅವರು ಕಂಡಿಡ್ಕೋತಾ ಇದಾರೆ.
ಎಸ್
ಆದ್ರೆ ದುರಾದೃಷ್ಟ ಅಂದ್ರೆ ನಮ್ಮವರು ಅದನ್ನು ಮಾಡ್ತಾ ಇಲ್ಲ.
ಹ್ಮ್ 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 ಅಲ್ಲ ಸರ್ ಪ್ರಕಾಶ್, ಈಗಿನ ಮಕ್ಕಳನ್ನ ನಾವು ನೋಡ್ತಾ ಇದ್ರೆ ಮೊಬೈಲ್ ನಲ್ಲೇ ಎಲ್ಲವನ್ನ ಕೈ ಬೆರಳಲ್ಲೇ ಇಟ್ಕೊಂಡು ಮೊಬೈಲ್ ನಲ್ಲೇ ಎಲ್ಲವನ್ನ ಕಲಿಯುವಂತ ಮಕ್ಕಳಿಗೆ ಈಗ ಯೋಗ ಕಲ್ಸೋದ್ರಿಂದಾಗಿ ಅವರು ಮೊಬೈಲ್ ಅನ್ನ ಬಿಟ್ಟು ಬೇರೆ ದೈಹಿಕವಾಗಿ ಮಾನಸಿಕವಾಗಿ ಕೂಡ ಸದೃಢರಾಗೋಕೆ ಒಂದು ಹೆಲ್ಪ್ ಆಗುತ್ತೆ ಅನ್ಸುತ್ತೆ ಅಲ್ವಾ ಸರ್ ಈ ವಿಚಾರಕ್ಕೆ ಸಂಬಂಧಿಸಿದಂತೆ?
ಹೌದು. ಅದು ನೀವ್ ಹೇಳಿದ್ರ ಹಂಡ್ರೆಡ್ ಪರ್ಸೆಂಟ್ ಅದು ಕರೆಕ್ಟ್. ಅದು ಮಕ್ಕಳು ಯಾವಾಗಲೂ ಕೆಲವರು ತುಂಬಾ ಇದಕ್ಕೆ ಹೋಗ್ತಾ ಇದಾರೆ, ಡಿಪ್ರೆಷನ್ಸ್ಗೆ.
ಹ್ಮ್ ಹ್ಮ್
ಈ ರೀತಿ ಡಿಪ್ರೆಷನ್ಸ್ ಹೋಗೋದ್ರಿಂದ ಅವರು ಕೆಲವು ಮಕ್ಕಳು ಸುಸೈಡ್ ಮಾಡ್ಕೊಳ್ಳೋಂತ ಸ್ಥಿತಿನೂ ಬಂದಿದೆ.
ಹೌದು ಹೌದು ಹೌದು, ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಮಕ್ಕಳು ಸೂಸೈಡ್ ಮಾಡ್ಕೊಳ್ಳೋದನ್ನ ನಾವು ಕೇಳಿದೀವಿ, ಮೊಬೈಲ್ ನಲ್ಲೇ ಮುಳುಗೋಗಿರೋದನ್ನ ಕೂಡ ನಾವು ಕೇಳಿದೀವಿ ಅಲ್ಲ.
ಅದರಿಂದೆಲ್ಲ ಮುಕ್ತಿ ಪಡಿಬೇಕಾರೆ ಹೌದೌದು ಹೌದು ಕೊಡ್ಲಿಲ್ಲ ಅಂತ ಹೇಳಿ ಅವರು ಮನೆ ಬಿಟ್ಟು ಹೋಗ್ತಾರೆ, ಕೆಲವರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾರು ಕಂಟಿನ್ಯೂಸ್ ಮೊಬೈಲ್ ಇಟ್ಕೊಳ್ತಾರೆ, ಎರಡು ಅವ್ರು ಪೇಪರ್ ಇಟ್ಕೊಂಡ್ರೆ ಪೇಪರ್ ತೂಕವನ್ನು ತಡೆಯುವಂತ ಶಕ್ತಿ ಅವ್ರಲ್ಲಿ ಬಂದಿರಲ್ಲ.
ಹ್ಮ್
ಕೇವಲ ಪೇಪರ್ನು ವೈಬ್ರೇಷನ್ಸ್ ಬರ್ತಾ ಇರುತ್ತೆ. ಅಂದ್ರೆ ಅವರಲ್ಲಿ ಆ ಒಂದು ನಿಶಕ್ತಿ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಮತ್ತು ನಮ್ಮ ಏನ್ ಮಿಡ್ ಬ್ರೈನ್ ಅಂತ ಇದೆ, ಬ್ರೈನು ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಬರುತ್ತೆ. ಊಟ ಮಾಡ್ಬೇಕಾದ್ರೆ ಮೊಬೈಲ್ ನೋಡ್ತಾರೆ, ತಿಂಡಿ ತಿನ್ಬೇಕಾದ್ರೆ ನೋಡ್ತಾರೆ, ಮತ್ತು ಇನ್ನು ಅನೇಕ ವಿಚಾರಗಳನ್ನ ಮೊಬೈಲ್ ಅನ್ನ ಅಡಿಕ್ಟ್ ಆಗಿದ್ದಾರೆ ಮಕ್ಕಳು.
ಹ್ಮ್ ಹ್ಮ್
ಆ ಗೇಮ್ಸ್ ಆಡುವಂಥದ್ರಲ್ಲೆಲ್ಲ ಅಡಿಕ್ಟ್ ಆಗ್ತಾ ಇದ್ದಾರೆ. ಆ ಒಂದ್ ರೀತಿ ಡ್ರಗ್ಸ್ ಮಾಫಿಯಾ ತರ ಮೊಬೈಲ್ ಇಂಟರ್ನೆಟ್ ಇಂದ ಅವ್ರ ಮಕ್ಕಳ ಜೀವನಕ್ಕೆ ಮಾರಕವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಷ್ಟು ಒಳ್ಳೇದಿದೆಯೋ ಅದಕ್ಕಿಂತನೂ ಹತ್ತು ಪಟ್ಟು ಮೊಬೈಲು ಕೆಡುಕನ್ನ ಮಾಡುತ್ತೆ.
ಹ್ಮ್ ಹ್ಮ್ ಎಸ್ ಪ್ರಕಾಶ್ ಸರ್, ಇನ್ನು ಏನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯೋಗವನ್ನ ಕಡ್ಡಾಯ ಮಾಡೋದಕ್ಕೆ ಈಗ ಸರ್ಕಾರ ಹೊರಟಿರುವಂತದ್ದು, ಅಷ್ಟು ಮಟ್ಟಿಗೆ ಏನು ನಮ್ಮ ಕರ್ನಾಟಕದಲ್ಲಿರುವಂತಹ ಸರ್ಕಾರಿ ಶಾಲೆಗಳೇನೇನಿದೆ ಇದಕ್ಕೆ ನುರಿತರಾಗಿರುವಂತಹ ಯೋಗ ಶಿಕ್ಷಕರು ಸಿಗ್ತಾರಾ?
ಈಗ ಯೋಗದಲ್ಲಿ ಅವೇರ್ನೆಸ್ ಬಂದಿದೆ.
ಹ್ಮ್ ಹ್ಮ್
ಅನೇಕ ಸಂಸ್ಥೆಗಳಲ್ಲಿ ಯೋಗ ಶಿಕ್ಷಕರು ದೊರೀತಾ ಇದ್ದಾರೆ. ಮತ್ತು ನಮ್ಮಲ್ಲೂ ಯೋಗ ಶಿಕ್ಷಕರ ಒಂದು ತರಬೇತಿ ಕೊಡುವಂತ ಒಂದು ಯೋಗ ಟೀಚರ್ಸ್ ಟ್ರೈನಿಂಗ್ ಕೋರ್ಸನ್ನ ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀವಿ. ನಮ್ಮಲ್ಲೂ ನೂರಾರು ಜನ ಯೋಗ ಶಿಕ್ಷಕರು ಅವೈಲಬಲ್ ಇದ್ದಾರೆ. ಹಾಗೆ ಬೇರೆ ಬೇರೆ ಸಂಸ್ಥೆಗಳಲ್ಲೂ ಯೋಗ ಶಿಕ್ಷಕರು ಸಿಗ್ತಾರೆ. ಒಂದು ಆ್ಯಡ್ ಅನ್ನ ಕೊಟ್ರೆ ಖಂಡಿತ ಅವರಿಗೆ ಆ ರಿಸೋರ್ಸ್ ಪರ್ಸನ್ಸ್ ಬರ್ತಾರೆ.
ಹ್ಮ್ ಹ್ಮ್
ಮತ್ತು ಸನಾತನ ಬಂದಿರತಕ್ಕಂಥ ವಿದ್ಯೆ ಇದು ಬೆಳಿಬೇಕು, ಉಳಿಬೇಕು. ಇದರಿಂದ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಮತ್ತು ಸರ್ಕಾರ ಏನು ನಿರ್ಧಾರ ತಗೊಂಡಿದೆ ಅದು ನಿಜಕ್ಕೂ ಸೂಕ್ತವಾದಂತ ಹೆಮ್ಮೆ ಪಡುವಂತ ವಿಷಯ.
ಹ್ಮ್ ಹ್ಮ್.
ಆ ವಿಷಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ತಗೊಂಡಂತ ತೀರ್ಮಾನ ನಿಜಕ್ಕೂ ಮೆಚ್ಚುವಂತಹ ಸಂಗತಿ.